ನಾನು Dharmasthala ಕ್ಕೆ ಹೋದಾಗ ಕೂಡ ನನ್ನ ಮೇಲೂ ಇದೇ ರೀತಿ Dharmasthala ದಲ್ಲೇ Veerendra Hegde ಅವರ ಕುಟುಂಬದ ಬಗ್ಗೆ ನೆಗೆಟಿವ್ ಇದೆ. Dharmasthala ದಲ್ಲಿ ಯಾರೆಲ್ಲ ಕ್ಲೀನ್ ಆಗಿರಲ್ವೋ ಅವ್ರ ಬಗ್ಗೆ Dharmasthala ದವರಿಗೆ ಒಂದಷ್ಟು ಆಕ್ಷೇಪ ಇದೆ. ಅಲ್ಲೇ ಕಸ ಎಸಿತಾರೆ, ಅಲ್ಲೇ ಉಗುಳ್ತಾ ಇರ್ತಾರೆ. ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರೋದು Dharmasthala. Dharmasthala ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಇದು ದೌರ್ಜನ್ಯ ವಿರುದ್ಧ ಸೌಜನ್ಯ ಅಂತ, ಮತ್ತೊಂದಷ್ಟು ಜನ ಇದು ಧರ್ಮ ಯುದ್ಧ ಅಂತಾರೆ. ಇದು ಎರಡೂ ವರ್ಗದ ನಡುವಿನ ಒಂದು ತಿಕ್ಕಾಟ. ಅಸಲಿಗೆ ಇದೆಲ್ಲವನ್ನ ನೀವು ನೋಡಿದೀರಾ. ಹೋರಾಟಗಾರರು ಒಂದ್ ಕಡೆ ಇದ್ದಾರೆ, ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ತಾರೆ, ಮತ್ತೊಂದಷ್ಟು ಜನ Dharmasthala ದ ಪರ ನಾವಿದೀವಿ, ನಮಗೂ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ಇದೆ ಅಂತ ಹೇಳ್ತಾರೆ. ಅಸಲಿಗೆ ಇಂತಹದ್ದೊಂದು ದೊಡ್ಡ ತಿಕ್ಕಾಟಕ್ಕೆ ಕಾರಣ ಆಗೋದಕ್ಕೆ ಸೋಷಿಯಲ್ ಮೀಡಿಯಾ ಇಲ್ಲಿ ಪ್ಲಾಟ್ಫಾರ್ಮ್ ಆಯ್ತು. ಯಾಕೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಯ್ತು? ಇಲ್ಲಿ Dharmasthala ದ ಬಗ್ಗೆ ಅಂತ ನೆಗೆಟಿವ್ ಕ್ರಿಯೇಟ್ ಆಗೋದಕ್ಕೆ ಏನ್ ಕಾರಣ ಅನ್ನೋದು ಹೊಸ ವಿಷಯ ನಾನು ನಿಮ್ಗೆ ಹೇಳ್ತೀನಿ. ಯಾಕೆಂದ್ರೆ ಪ್ರತಿಯೊಂದು ನಿಮಗೆ ಗೊತ್ತಿದೆ. ಸೌಜನ್ಯ ಪ್ರಕರಣ ಏನೇನಾಯ್ತು, ಈಗ ತಲೆಬುರುಡೆ ಪ್ರಕರಣಕ್ಕೆ SIT ತನಿಖೆ ಮಾಡ್ತಾ ಇರುವಂತದ್ದು ನಿಮ್ಗೆ ಗೊತ್ತು. ಇದೆಲ್ಲದರ ಹೊರತಾಗಿ ಒಂದು ಮಾಸ್ ಆಗಿ Dharmasthala ದ ಬಗ್ಗೆ ಒಂದು ನೆಗೆಟಿವ್ ಕ್ರಿಯೇಟ್ ಆಗಿದೆ ಅಂತಂದ್ರೆ ಅದು ಯಾವ ಕಾರಣಕ್ಕೆ ಇರಬಹುದು ಅಂತ ಅಲ್ಲಿನ ಪಲ್ಸ್ ತಿಳ್ಕೊಂಡಿರೋದ್ರಿಂದ ಹೇಳ್ತೀನಿ. ಯಾಕೆಂದ್ರೆ ನಾನು ಅಲ್ಲೇ ಇದ್ದವನು ಒಂದು 7-8 ವರ್ಷ. ಸಹಜವಾಗಿ Dharmasthala ಅಂದ್ರೆ ಕ್ಲೀನ್ ಆಗಿರುತ್ತೆ. Dharmasthala ದೇವಸ್ಥಾನವನ್ನ ತುಂಬಾ ಕ್ಲೀನ್ ಆಗಿ ನೋಡ್ಕೊಂಡಿದ್ದಾರೆ. ಹೊರಗಡೆಯಿಂದ ಹೋದವರು ಸಹಜವಾಗಿ Dharmasthala ದೇವಸ್ಥಾನದ ಕರ್ನಾಟಕದಾದ್ಯಂತ Dharmasthala ಕ್ಕೆ ಹೋಗುವಂತ ಭಕ್ತರ ದಂಡು ದೊಡ್ಡದಿದೆ. Dharmasthala ದಲ್ಲಿ ಯಾರೆಲ್ಲ ಕ್ಲೀನ್ ಆಗಿರಲ್ವೋ ಅವ್ರ ಬಗ್ಗೆ Dharmasthala ದವರಿಗೆ ಒಂದಷ್ಟು ಆಕ್ಷೇಪ ಇದೆ. ಅವರು ನೇರವಾಗಿನೇ ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಸಹಜವಾಗಿ ನೋಡಿ, ನಾವು ತಿರುಪತಿಗೆ ಹೋದ್ರೆ ಹೆಂಗೆ ತಿರುಪತಿಲಿ ನಮ್ಮನ್ನ ನಿಲ್ಲಕ್ ಬಿಡಲ್ಲ, ದೇವ್ರ ದರ್ಶನ ಮಾಡಿ ಕಳಿಸ್ತಾ ಇರ್ತಾರೆ, ಓಡಿಸ್ತಾ ಇರ್ತಾರೆ. ಯಾಕೆಂದ್ರೆ ಜನ ಹಂಗ್ ನುಗ್ತಾರೆ. ಅದಕ್ಕೋಸ್ಕರ ಅಲ್ಲಿನ ದೇವಸ್ಥಾನದವ್ರಿಗೆ, ಆಡಳಿತ ವರ್ಗದವ್ರಿಗೆ, ಅಲ್ಲಿರುವಂತ ಸಿಬ್ಬಂದಿಗಳಿಗೆ ದಿನನಿತ್ಯ ಸಾವಿರಾರು ಜನ ಬರ್ತಾರೆ, ಒಂದಷ್ಟು ದಿನ ಲಕ್ಷಾಂತರ ಜನ ಬರ್ತಾರೆ. ಅವರನ್ನ ಕಳಿಸ್ತಾ ಇರ್ತಾರೆ. ಯಾಕಂದ್ರೆ ಅವರಿಗೆ ನಿಲ್ಸಿದ್ರೆ ರಶ್, ಅದನ್ನ ಮೇಂಟೈನ್ ಮಾಡಕ್ ಆಗಲ್ಲ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬಂದ ಜನರಿಗೆ ಇವರೇ ನಮ್ಮನ್ನೊಂಥರ ಹಿಂಸೆ ಕೊಡ್ತಾರೆ, ನಮ್ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ Dharmasthala ದಲ್ಲಿ, ದೇವಸ್ಥಾನದಲ್ಲಿ ಸುಮ್ಮನೆ ಕೂರೋಂಗಿಲ್ಲ, ದೇವ್ರನ್ನ ಸರಿಯಾಗಿ ನೋಡೋಂಗಿಲ್ಲ. ನಾವು ಅಂದ್ರೆ ಸಹಜವಾಗಿ ಹೊರಗಡೆಯಿಂದ ಹೋದಂತ ಜನ ನಾವು ನೋಡಿದೀವಿ, ಅಲ್ಲೇ ಕಸ ಎಸಿತಾರೆ, ಅಲ್ಲೇ ಉಗುಳ್ತಾ ಇರ್ತಾರೆ, ಎಲ್ಲಂದ್ರಲ್ಲೇ ಕೂತ್ಕೋತಾರೆ, ಎಲ್ಲಂದ್ರಲ್ಲೇ ಮಲ್ಕೋತಾರೆ. Dharmasthala ಅಂದ್ರೆ ನಮ್ಗಲ್ಲಿ ಒಂದಷ್ಟು ಹೊತ್ತು ಸಮಯ ಕಳಿಬೇಕು, ನಾವು ನೆಮ್ಮದಿಯಾಗಿರ್ಬೇಕು ಅಂತ ಬಂದಿರ್ತಾರೆ. ಆದ್ರೆ ನಿಮ್ ತರಾನೇ ಲಕ್ಷಾಂತರ ಜನ ಬರ್ತಾರೆ, ಅವ್ರೆಲ್ರಿಗೂ ಜಾಗ ಕೊಡ್ಬೇಕು, ಅವ್ರೆಲ್ರಿಗೂ ದೇವ್ರ ದರ್ಶನ ಆಗ್ಬೇಕು, ಅವ್ರೆಲ್ರಿಗೂ ಊಟ ಸಿಗ್ಬೇಕು ಅಂದ್ರೆ ಅಲ್ಲಿನ ಸಿಬ್ಬಂದಿ ವರ್ಗದವರು, ಅಲ್ಲಿನ ಜನ ತಳ್ತಾ ಇರ್ಬೇಕಾಗುತ್ತೆ, ದೂಡ್ತಾ ಇರ್ಬೇಕಾಗುತ್ತೆ, ಕಳಿಸ್ತಾ ಇರ್ಬೇಕಾಗುತ್ತೆ. ಇದೊಂಥರ ಶಿಸ್ತು. ಈ ಸಹಜವಾಗಿ ಮಂಗಳೂರು ಉಡುಪಿ ಭಾಗಕ್ಕೆ ಹೋದ್ರೆ ಸ್ವಲ್ಪ ಶಿಸ್ತು ಜಾಸ್ತಿ ಅಲ್ಲಿನವರು. ಅಂದ್ರೆ ಬೇರೆಯವ್ರ ಶಿಸ್ತಿಲ್ಲ ಅಂತಲ್ಲ, ಅಲ್ಲಿ ಶಿಸ್ತು ಸಿಕ್ಕಾಪಟ್ಟೆ ಜಾಸ್ತಿ. ಹಾಗಾಗಿ ಅಲ್ಲಿನ ಜನ ಏನ್ ಮಾಡ್ತಾರೆ, ಬೇರೆಯವ್ರನ್ನ ಸ್ವಲ್ಪ ಇವರೇನು ಭಾಷೆ ಇಲ್ಲದ ಜನ ಅಂತ ಬೈತಾರೆ ಮಂಗಳೂರು ಕಡೆ. ಅಂದ್ರೆ ಭಾಷೆ ಇಲ್ವಾ ಇವರಿಗೆ ಅಂತ, ಅಂದ್ರೆ ಶಿಸ್ತಿಲ್ಲ, ಒಂಥರ ಡಿಸಿಪ್ಲಿನ್ ಅಂದ್ರೆ ಯಾವ ರೀತಿಯಲ್ಲಿ ಅವರಿಗೆ ಒಳ್ಳೆತನ ಅನ್ನೋದಿಲ್ಲ, ಬೇಕಾಬಿಟ್ಟಿ ಇರ್ತಾರೆ, ಎಲ್ಲಂದ್ರಲ್ಲಿ ಉಗಿತಾರೆ, ಎಲ್ಲಂದ್ರಲ್ಲಿ ಕಸ ಬಿಸಾಕ್ತಾರೆ ಅಂತ. ಸೊ ಈ ಒಂದು ವರ್ತನೆ ಇದೆಯಲ್ಲ ದೇವಸ್ಥಾನದ ಅಥವಾ ಸಿಬ್ಬಂದಿಗಳು, ಅದು ದೇವಸ್ಥಾನವನ್ನ ಶುಚಿಯಾಗಿಡೋದಕ್ಕೆ ಅದನ್ನ ಮಾಡ್ಲೇಬೇಕು ಅವರು. ಹಾಗಾಗಿ ಹೊರಗಡೆಯಿಂದ ಬಂದ ಒಂದಷ್ಟು ಜನರಿಗೆ ಇದ್ರ ಬಗ್ಗೆ ಬೇಸರ ಇದೆ. ಒಂದಷ್ಟು ಜನ ಅಂದ್ರೆ ಒಂದು ದೊಡ್ಡ ವರ್ಗನೇ. ಸೋಷಿಯಲ್ ಮೀಡಿಯಾದಲ್ಲಿ Dharmasthala ದೇವಸ್ಥಾನ ಅಂದ್ರೆ ಒಂಥರ ಅಲ್ಲಿ ಅವರೆಲ್ಲ ನಮ್ಮನ್ನ ಸರಿಯಾಗಿ ಟ್ರೀಟ್ ಮಾಡಲ್ಲ ಅನ್ನೋ ರೀತಿಯ ಒಂದು ಆಕ್ರೋಶ ಮೊದಲಿಂದನೂ ಇದೆ. ಅದು ಈ ಒಂದು ಪ್ರಕರಣ ಬಂದಾಗ, ಓ ಸೌಜನ್ಯ ಪ್ರಕರಣ, ಅಲ್ಲಿ ದೌರ್ಜನ್ಯ ಆಗಿದೆ, ಅಲ್ಲಿ ರೌಡಿಸಂ ಮಾಡಿದ್ದಾರೆ, ಅಲ್ಲಿ ಯಾರೋ ಏನು ಅಲ್ಲಿನ ಆಡಳಿತ ವರ್ಗಕ್ಕೆ ಸಂಬಂಧಪಟ್ಟವರೇ ಈ ರೀತಿಯ ದೌರ್ಜನ್ಯ ಮಾಡಿದ್ದಾರೆ ಅಂತಂದಾಗ, ಹೌದೌದು ನಾನ್ Dharmasthala ಕ್ಕೆ ಹೋದಾಗ ಕೂಡ ನನ್ನ ಮೇಲೂ ಇದೇ ರೀತಿ ಅಲ್ಲಿ ನಿಲ್ಲೋಕ್ ಬಿಡಲ್ಲ, ಕೂರೋಕ್ ಬಿಡಲ್ಲ, ಕಳಿಸ್ತಾ ಇರ್ತಾರೆ, ನೀವು ಬೈತಾ ಇರ್ತಾರೆ ಎಲ್ರು ಕೂಡ, ಎಲ್ರು ಅಲ್ಲಿ ಹಂಗೇನೆ, ಅಲ್ಲಿ ನೀವು ವಸತಿ ಗೃಹಕ್ಕೆ ಹೋದ್ರೆ ಅಲ್ಲೂ ಬೈತಾರೆ. ಇದು ಒಂಥರದ ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಆಗಿದೆ. Dharmasthala ಅಂದ್ರೆ ಅಲ್ಲಿ ಹಿಂಸೆ ಕೊಡ್ತಾರೆ, ಬೈದು ಓಡಿಸ್ತಾರೆ, ದೇವ್ರ ದರ್ಶನ ಸರಿಯಾಗಿ ಮಾಡೋಕ್ ಬಿಡೋದಿಲ್ಲ, ಈ ತರದ್ದೊಂದು ಒಪಿನಿಯನ್ ಮಾಸ್ ಆಗಿ ಕ್ರಿಯೇಟ್ ಆಗಿದೆ. ಆ ರೀತಿ ಇರೋದ್ರಿಂದ ಈ ಸೌಜನ್ಯ ಪ್ರಕರಣ ಬಂದಾಗ ಕೂಡ ಹೌದೌದು ಅಲ್ಲಿ ಇರುವವರೇ ಈ ತರ ದೌರ್ಜನ್ಯ ಮಾಡಿರೋ ಸಾಧ್ಯತೆ ಇದೆ, ಅಲ್ಲಿ ದೇವಸ್ಥಾನದಲ್ಲಿ ಸರಿಯಾಗಿ ಟ್ರೀಟ್ ಮಾಡಲ್ಲ, ಬಂದ ಭಕ್ತರಿಗೆ ಯಾವುದೇ ರೀತಿ ನಿಲ್ಲಕ್ಕೆ ಬಿಡಲ್ಲ, ಓಡಿಸ್ತಾ ಇರ್ತಾರೆ, ನಾವೆಲ್ಲಾದ್ರೂ ಕೂತ್ಕೊಳ್ಳೋಣ ಅಂದ್ರೆ ಕೂತ್ಕೊಳ್ಳಲ್ಲ, ಕಳಿಸ್ತಾರೆ ಅಲ್ಲಿಂದ. ಈ ಒಂದು ಒಪಿನಿಯನ್ ಎಲ್ಲರಲ್ಲೂ ಬಂದಿರೋದ್ರಿಂದ ಇದು ಸೋಷಿಯಲ್ ಮೀಡಿಯಾದಲ್ಲಿ ಮಾಸ್ ಆಗಿ Dharmasthala ದ ಅಗೇನೆಸ್ಟ್ ಒಪಿನಿಯನ್ ಕ್ರಿಯೇಟ್ ಆಗೋದಕ್ಕೆ ಕಾರಣ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಬೇರೆ ಯಾವ ಕಾರಣಗಳು ಇಲ್ಲ. ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಸುದ್ದಿ ಹಬ್ಬಿ ಅದು ಪರ ವಿರೋಧ ಚರ್ಚೆ ಆಗಿ SIT ತನಿಖೆಯ ಮಟ್ಟಿಗೆ ಬಂದಿದೆ. SIT ತನಿಖೆ ಇನ್ನೊಂದು ತಲೆಬುರುಡೆ ಪ್ರಕರಣಕ್ಕೆ ಇರಬಹುದು, ಆದ್ರೆ ಅದರ ನಡುವೆ ಸೌಜನ್ಯ ಪ್ರಕರಣ ಮತ್ತೆ ಎದ್ದು ನಿಂತಿದೆ ಅಂದ್ರೆ Dharmasthala ದಲ್ಲಿ ದೌರ್ಜನ್ಯ ಮಾಡ್ತಾರೆ, ಅಲ್ಲಿರುವಂತವ್ರು ಒಂಥರ ರೌಡಿಸಂ ತರ ಮಾಡ್ತಾರೆ ಅಂತ ಹೇಳ್ತಾರೆ ಅಂದ್ರೆ ಅದಕ್ಕೆ ಕಾರಣ ಈ ಒಂದು Dharmasthala ದೇವಸ್ಥಾನ, ಅಲ್ಲಿರುವಂತ ಬೇರೆ ಬೇರೆ ಏನು ಸ್ಥಳಗಳಿದೆ, ಅಲ್ಲೆಲ್ಲ ಈ ಭಕ್ತಾದಿಗಳನ್ನ ಟ್ರೀಟ್ ಮಾಡಿದಂತ ರೀತಿಯ ಒಂದು ಛಾಯೆ ಅವರಲ್ಲಿ ಕೂತ್ಕೊಂಡಿದೆ. ಅದೇ ರಿಫ್ಲೆಕ್ಟ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅನ್ಸುತ್ತೆ. ಇನ್ನೊಂದು ವಿಷಯನೂ ಕೂಡ ಇಲ್ಲಿ ನಾನು ನಿಮ್ಗೆ ಹೇಳೋಕ್ ಬಯಸ್ತೀನಿ. Dharmasthala ದಲ್ಲಿ Veerendra ಹೆಗ್ಡೆ ಅವ್ರ ಬಗ್ಗೆ ಯಾವುದೇ ನೆಗೆಟಿವ್ ಇಲ್ಲ, ಮೈನಸ್ ಇಲ್ಲ. ಆದ್ರೆ ಇವ್ರು ಹೇಳ್ತಾ ಇರುವಂತದ್ದು Veerendra ಹೆಗ್ಡೆ ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಅವ್ರ ಮೇಲೆ. ಹರ್ಷೇಂದ್ರ ಕುಮಾರ್ ಜೈನ್ ಇದಾರಲ್ಲ, Dharmasthala ಸುಲಲಿತವಾಗಿ ನಡಿಬೇಕು ಅಂದ್ರೆ ಅದಕ್ಕೆ ಕಾರಣ ಹರ್ಷೇಂದ್ರ ಕುಮಾರ್ ಜೈನ್ ಅಂತ ಅಲ್ಲಿ Dharmasthala ದವ್ರು ಹೇಳ್ತಾರೆ. ಇಲ್ಲಿ ನೀವು ಗಮನಿಸಬೇಕಾದಂತ ಒಂದು ವಿಚಾರ ಇದೆ. ಗಿರೀಶ್ ಮಠಣ್ಣವರೆಲ್ಲ ಹೇಳ್ತಾರೆ, ನೀವು Dharmasthala ದವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿ, ಅಲ್ಲಿನ ಜನರನ್ನ ವಿಶ್ವಾಸಕ್ಕೆ ತಗೊಳ್ಳಿ ಅಂತ ಹೋರಾಟಗಾರರಿಗೆ. ಯಾಕಂದ್ರೆ Dharmasthala ದಲ್ಲೇ Veerendra ಹೆಗ್ಡೆ ಅವರ ಕುಟುಂಬದ ಬಗ್ಗೆ ನೆಗೆಟಿವ್ ಇದೆ. ಯಾಕೆ ನೆಗೆಟಿವ್ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ.
ಸಹಜವಾಗಿ ಒಬ್ಬ ಆಡಳಿತ, ಈಗ ನಮ್ಗೆ ಒಂದು ಕಂಪ್ನಿಲಿ ಕೆಲಸ ಮಾಡ್ತೀವಿ ಅಂದ್ರೆ ಮ್ಯಾನೇಜ್ಮೆಂಟ್ ಅಲ್ಲಿ ಸ್ಟ್ರಿಕ್ಟ್ ಆಗಿದ್ರೆ ನಮ್ಗೆ ಅವ್ರ ಬಗ್ಗೆ ಸ್ವಲ್ಪ ಬೇಜಾರಿದ್ದೇ ಇರುತ್ತೆ. ಅವ್ರು ಟೈಮ್ ಮೇಂಟೈನ್ ಮಾಡಿ, ಕರೆಕ್ಟಾಗಿ ಲಾಗಿನ್ ಆಗಿ ಲಾಗೌಟ್ ಆಗಿ ಸರಿಯಾಗಿ ಕೆಲಸ ಮಾಡಿ ಅಂತ ಹೇಳಿದ್ರೆ ನಮ್ಗೆ ಬೇಜಾರಾಗೇ ಆಗುತ್ತೆ, ಸಿಟ್ಟು ಬಂದೇ ಬರುತ್ತೆ. ಯಾಕಂದ್ರೆ ಏನ್ ಇವ್ರು ಇಷ್ಟೊಂದು ನಮ್ಮ ಮೇಲೆ ಒತ್ತಾಯ ಮಾಡ್ತಾರೆ, ಒತ್ತಡ ತರ್ತಾರೆ, ನಮ್ಗೆ ಇದು ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಹಂಗೆ Dharmasthala ದಲ್ಲಿ ಹರ್ಷೇಂದ್ರ ಕುಮಾರ್ ಎಲ್ಲ Dharmasthala ದ ಒಟ್ಟಾರೆ ಈ ಉಸ್ತುವಾರಿ ನೋಡ್ಕೊಳ್ಳೋದವ್ರು, ಪ್ರತಿ ಕೆಲಸದ ಉಸ್ತುವಾರಿ ಅವರೇನೆ. ಯಾಕಂದ್ರೆ ಕುಟುಂಬದಲ್ಲಿ ಅವರ ಜವಾಬ್ದಾರಿ Veerendra ಹೆಗ್ಡೆ ಅವರು ದೇಶಾದ್ಯಂತ ಸುತ್ತಾ ಇರ್ತಾರೆ, ರಾಜ್ಯಾದ್ಯಂತ ಸುತ್ತಾಟ, ಅವ್ರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳು, ಅವರಿಗೆ ಭಕ್ತರನ್ನ ಭೇಟಿ ಆಗೋದು, ಅವರಿಗೆ ಅಭಯ, ಅನ್ನ, ಅಕ್ಷರ, ಆಶ್ರಯ ಇದೆಲ್ಲದನ್ನ ಕೊಡುವಂಥದ್ದಿರುತ್ತೆ. ಆದ್ರೆ ಇಲ್ಲಿ ಹರ್ಷೇಂದ್ರ ಕುಮಾರ್ ಕ್ಷೇತ್ರದ ಒಳಗೆ ಎಲ್ಲವನ್ನ ಮೇಂಟೈನ್ ಮಾಡೋದವರು, ಅವರೇ ಎಲ್ಲದರ ಒಂಥರ ಏನು ಕಂಡಕ್ಟರ್ ಇದ್ದ ಹಾಗೆ. ಸೊ ನಿರ್ವಹಣೆ ಮಾಡೋದು ಅವರೇ. ಹಾಗಾಗಿ ಆ ಸ್ಥಳೀಯರಿಗೆ ಒಂಥರ ಈ ವ್ಯಕ್ತಿ ತುಂಬಾ ಸ್ಟ್ರಿಕ್ಟು, ಈ ವ್ಯಕ್ತಿ ತುಂಬಾ ಏನು ಎಲ್ಲದನ್ನು ಕೂಡ ನಮ್ಮೇಲೆ ಒತ್ತಡ ತರ್ತಾರೆ, ಕೆಲಸ ಮಾಡಿಸ್ತಾರೆ ನಮ್ಮ ಕಡೆಯಿಂದ, ಸೊ ನಮ್ಗೊಂಥರ ಹಿಂಸೆ ಆಗುತ್ತೆ ಅನ್ನುವಂಥದ್ದು ಒಂದು ಸಣ್ಣ ಅವ್ರ ಬಗ್ಗೆ ಒಂದು ನೆಗೆಟಿವ್ ಇದೆ. ಹಾಗಾಗಿ ಅವರನ್ನ ಟಾರ್ಗೆಟ್ ಮಾಡೋದು ಸುಲಭ. ಯಾಕೆಂದ್ರೆ ಲೋಕಲ್ಸ್ ಅನ್ನ ವಿಶ್ವಾಸಕ್ಕೆ ತಗೊಂಡ್ರೆ ಅಲ್ಲಿ ಕೆಲವರಿಗೆ ಆ ವ್ಯಕ್ತಿಯ ಬಗ್ಗೆ, ಅಂದ್ರೆ ಯಾರನ್ನ ನಿಶ್ಚಲ್ ಜೈನ್ ಅಂತ ಏನ್ ಟಾರ್ಗೆಟ್ ಮಾಡ್ತಾ ಇದ್ರೆ ಅವ್ರ ತಂದೆಯ ಬಗ್ಗೆ ನೆಗೆಟಿವ್ ಇದೆ, ಹಾಗಾಗಿ ಅವ್ರನ್ನ ಟಾರ್ಗೆಟ್ ಮಾಡ್ಬೋದು ಸುಲಭವಾಗಿ. ಲೋಕಲ್ಸೇ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಅವರೇ ಅವ್ರ ಬಗ್ಗೆ ನೆಗೆಟಿವ್ನ ಹೇಳ್ತಾರೆ. ಸೊ ಇದು ಅಂದ್ರೆ ನಮ್ಗೆಲ್ಲ ಗೊತ್ತಿರುತ್ತೆ, ಒಂದು ಕಂಪ್ನಿಯಲ್ಲಿ ನಮ್ಗೆ ಕಂಪ್ನಿಯ ಓನರು ಯಾವತ್ತೂ ಕೂಡ ನಮ್ಮ ಹತ್ರ ತುಂಬಾ ನೇರವಾಗಿ ಮಾತಾಡಲ್ಲ, ಅವರು ಬೇರೆ ವಿಚಾರ ವ್ಯವಹಾರಗಳನ್ನ ಕಂಪ್ನಿ ಓನರ್ ಆಗಿರ್ತಾರೆ. ಆದ್ರೆ ಅವ್ರ ಕೆಳಗ್ ಬರುವಂತ ಈ ಏನು ಅವರ ಕೆಳಗ್ ಬರುವಂತ MD ಆಗ್ಲಿ, CEO ಆಗಿರ್ಲಿ, ಅಥವಾ ಅಡ್ಮಿನಿಸ್ಟ್ರೇಷನ್ ಅವ್ರು ಇರ್ತಾರಲ್ಲ, ಅವರು ನಮಗೆ ನೇರವಾಗಿ ಸಂಪರ್ಕಕ್ಕೆ ಬರ್ತಾರೆ. ಸೊ ಅವ್ರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಅವ್ರ ಜೊತೆ ನಮ್ಮ ಇಂಟ್ರಾಕ್ಷನ್ಸ್ ಇರುತ್ತೆ, ಕಮ್ಯುನಿಕೇಶನ್ ಇರುತ್ತೆ, ಅಲ್ಲಿ ನಮಗೆ ಪ್ರಾಬ್ಲಮ್ ಬರುತ್ತೆ. ಹಂಗೆ ಇಲ್ಲಿ Veerendra ಹೆಗ್ಡೆ ಅವ್ರ ಬಗ್ಗೆ ಸಮಸ್ಯೆ ಇಲ್ಲ, ಸಮಸ್ಯೆ ಇರೋದು ಹರ್ಷೇಂದ್ರ ಕುಮಾರ್ ಅವ್ರ ಬಗ್ಗೆ. ಯಾಕೆಂದ್ರೆ ಅವರೇ ಇಲ್ಲಿ ಟೋಟಲ್ ಎಲ್ಲದರ ಇನ್ಚಾರ್ಜ್ ಆಗಿದ್ದಾರೆ. ಅವರ ಬಗ್ಗೆ ಸ್ಥಳೀಯರಲ್ಲಿ ಒಂದಷ್ಟು ನೆಗೆಟಿವ್ ಇದೆ. ಆ ಸ್ಥಳೀಯರೇ ಈ ಒಂದು ಸೌಜನ್ಯ ಪ್ರಕರಣವನ್ನ ಎತ್ತಿ ಎತ್ತಿ, ಯಾಕಂದ್ರೆ ಹರ್ಷೇಂದ್ರ ಕುಮಾರ್ ನಮಗ್ ತುಂಬಾ ಏನು ಹಿಂಸೆ ಕೊಟ್ಟಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ನಾವೆಲ್ಲೋ ಒಂದ್ ಕಡೆ ಆಸ್ತಿ ಮಾಡ್ಕೋಬೇಕು ಅಂತ ಹೇಳ್ತಾರೆ, ಅದಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ, ಅಥವಾ ನಮ್ಗೆ ಯಾವ್ದೋ ಒಂದ್ ಕೆಲಸ ಆಗ್ಬೇಕು ಅಂದ್ರೆ ಅದನ್ನ Dharmasthala ದ ಕಡೆಯಿಂದ ಮಾಡ್ಕೊಟ್ಟಿಲ್ಲ, ಹಾಗಾಗಿ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ ಅನ್ನೋ ರೀತಿಲಿ ನಡೀತಾ ಇದೆ. ಇದು Dharmasthala ದ ಒಳಗಿದ್ದು ಒಂದಷ್ಟು ವರ್ಷಗಳನ್ನ ಕಳೆದು ನೋಡಿದವ್ರಿಗೆ ಅನ್ಸೋದು. Veerendra ಹೆಗ್ಡೆ ಅವರು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ, ಅವರು ಮಾತನಾಡುವ ಮಂಜುನಾಥ ಅಂತ ಎಲ್ಲರ ಮುಂದೆ ಒಂಥರ ದೇವ್ರ ರೀತಿ ಕಾಣಿಸ್ಕೋತಾರೆ. ಆದ್ರೆ ಅವರ ಹಿಂದಿರುವಂತ ವರ್ಕ್ ಫೋರ್ಸ್ ಇದೆಯಲ್ಲ, ಅಂದ್ರೆ ಈ ಟೋಟಲ್ ಇನ್ಚಾರ್ಜ್ ಇದಾರಲ್ಲ, ಇಡೀ Dharmasthala ದ ಎಲ್ಲ ವ್ಯವಹಾರಗಳನ್ನ ನೋಡ್ಕೊಳ್ಳೋರು ಅವರು ಹರ್ಷೇಂದ್ರ ಕುಮಾರ್. ಹಾಗಾಗಿ ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಸೊ ಆ Dharmasthala ದ ಲೋಕಲ್ಸ್ ಅನ್ನೇ ಇಟ್ಕೊಂಡು ಅನ್ನುವಂಥದ್ದು ಇನ್ನೊಂದು ಅಂಶ ಅನಿಸ್ತಾ ಇರೋದು. ಸೊ ಹಾಗಾಗಿ ಈ Dharmasthala ದ ಪ್ರಕರಣ, ಸೌಜನ್ಯ ಪ್ರಕರಣ, ಹಾಗೆ ತಲೆಬುರುಡೆ ಪ್ರಕರಣ ಎಲ್ಲರಿಗೂ ಗೊತ್ತಿದ್ದಿದೆ. ಅದರ ಹಿಂದಿನ ಒಂದಷ್ಟು ಈ ಡೀಟೇಲ್ಸ್ ಇದೆಯಲ್ಲ, ಯಾಕೆ ಈ ರೀತಿ ಆಗಿರಬಹುದು ಅನ್ನೋದನ್ನ ನಾನು ಅಲ್ಲಿ ಒಂದಷ್ಟು ವರ್ಷಗಳು ಇದ್ದವನಾಗಿದ್ರಿಂದ ಆ ಹೇಳುವಂತ ಪ್ರಯತ್ನವನ್ನು ಮಾಡಿದೆ. ಸೊ ಇದು ನಮಗನ್ಸಿದ್ದು, ನಿಮ್ಗೆ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಈ ರೀತಿಯ ಅಪ್ಡೇಟ್ಸ್ ಜೊತೆ ಹಾಗೇನೆ ವಿಚಾರ ವಿಮರ್ಶೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.